ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಜೀವನದಲ್ಲಿ ನಮಗಾಗೋ ಭ್ರಮೆ ಬಗ್ಗೆ, ಸಹಜವಾಗಿ ಆಗುವಂಥ ಭ್ರಮೆ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ಭ್ರಮೆ. ಬದುಕು ಒಂದು ಭ್ರಮೆಯು, ದುಂಡಾಗಿರುವ ಭೂಮಿಯು ಅಗಲವಾಗಿ ಕಾಣುವ ಭ್ರಮೆಯು, ಗಗನದ ಚಂದ್ರನು ಕೈಗೆ ಸಿಗುವನೆಂಬ ಭ್ರಮೆಯು, ರೂಪವು ಶಾಶ್ವತವೆಂದು ತಿಳಿಯುವುದು ಭ್ರಮೆಯು, ನಟನಟಿಯ ನಟನೆಯನ್ನು ಕಂಡು ಗಂಡ ಹೆಂಡಿರೆಂಬ ಭ್ರಮೆಯು, ಗಾಯಕ ಗಾಯಕಿಯ ಹಾಡನ್ನು ಕೇಳಿ ಕಲ್ಪನಾ ಲೋಕಕ್ಕೆ ಜಾರುವ ಭ್ರಮೆಯು, ಕನ್ನಡಿ ಒಳಗಿನ ಗಂಟನ್ನು ನಿಜವೆಂದೇ ಭಾವಿಸುವುದು ಭ್ರಮೆಯು, ಆಕಾಶಕ್ಕೆ ಏಣಿ ಹಾಕುವನೆಂದು ಅನಿಸುವುದು ಭ್ರಮೆಯು, ಅಕ್ಕರೆಯಿಂದ ಸಾಕುವ ಮಕ್ಕಳು ತಮಗಾಗುವರೆಂಬ ಭ್ರಮೆಯು, ಸುಖ ಸಂತೋಷವು ಸದಾ ಇರುವುದೆಂಬ ಭ್ರಮೆಯು, ನಗುಮುಖದವರು ಸದಾ ಸುಖಿಗಳೆಂಬುದು ಭ್ರಮೆಯು, ಸಾಲ ಪಡೆದವರೆಲ್ಲರೂ ಹಿಂದಿರುಗಿಸರೆನ್ನುವ ಭ್ರಮೆಯು, ಪ್ರೀತಿಸಿದವರೆಲ್ಲರೂ ಮದುವೆಯಾಗುವರೆನ್ನುವ ಭ್ರಮೆಯು, ಬೆಳ್ಳಗಿರುವುದೆಲ್ಲ ಹಾಲೆನ್ನುವ ಭ್ರಮೆಯು, ಕಾಗೆಯು ಕೋಗಿಲೆ ಮರಿಯನ್ನು ತನ್ನದೆಂದೇ ಅರಿಯುವುದು ಭ್ರಮೆಯು, ಆಸೆ ಕನಸುಗಳು ಬರೀ ಭ್ರಮೆಯು. ಧನ್ಯವಾದಗಳು. ಇಷ್ಟ ಆಯ್ತಾ? ನಿಮ್ಮ ಅಭಿಪ್ರಾಯ ತಿಳಿಸಿ. ನಮಸ್ಕಾರ. Thank you.